ಕಾಲೇಜಿಂದ ಬಂದ್ಬಿಟ್ಟೇನಮ್ಮ?
ಹ್ಞೂನಮ್ಮ ಬನ್ನಿ. ಕವಿತಕ್ಕನ ಫೋನ್ ಮಾಡಿದ್ಲು, ನಿಂಗೆಲ್ಲ ಆಯಿತು, ಮಗು ನಮ್ಮ ಹತ್ರನೇ ಐತೆ ಅಂತ. ಅದಕ್ಕೆ ಇಲ್ಲಿಗೆ ಬಂದವಳೇನೋ ಅನ್ಕೊಂಡಿದ್ನಮ್ಮ. ಸವಿತಕ್ಕನ ಬಂದವಳೇನೋ?
ಹ್ಞೂ ಬಂದವಳಮ್ಮ, ಬಂದವಳೆ. ಬೆಳಗ್ಗೆ ಇದ್ಲು, ಇವಾಗಿಲ್ಲ. ಅದೇ ಹತ್ತೋದ್ಲ ಏನು ಕತೆನೋ. ಎಲ್ಲ ನಾಳೆ ಬಿಟ್ಕೊಂಡು ಹೋಗ್ಕೊಂಡು ಬಿಡು, ನನ್ಗೇನಾಗಬೇಕು. ಹೇ ಚಿನ್ನು, ಬೈಲ್ ಬಲ್ಲೆ ಬಲ್ಲೆ. ಏನದು ಹ್ಞೂ ಹ್ಞೂ ಅಂತ ಇರೋದು?
ಈ ನಡುವೆ ಬಲೆ ಮಾತುಗಳಮ್ಮ. ಅವ್ರ ತಾತನ ಅವ್ರ ಅಜ್ಜಿ ಏನು ಮಾತಾಡಿಸ್ತಾ ಇರ್ತಾರೆ, ಏನು ವಾದ ಅವರಿಬ್ಬರ ಮೇಲೆ, ಹ್ಞೂ ಹ್ಞೂ ಅಂತ.
ಯಾಗೋ ಮಗು ಚೆನ್ನಾಗಿ ನೋಡ್ಕೊಂತಾರಲ್ಲಮ್ಮ?
ಹ್ಞೂನಮ್ಮ ನೋಡ್ಕೊಂತಾರಮ್ಮ, ಪಾಪ ನೋಡ್ಕೊಂತಾರೆ. ಏನು ಒಂದು ನಿಮಿಷ ಬಿಟ್ಟಿರಲ್ಲಮ್ಮ, ಯಾರನ್ನೋ ಒಬ್ರು ಎತ್ಕೊಂಡೇ ಇರಬೇಕು. ನಮ್ಮ ಮಾವನ್ ಎತ್ಕೊಂತಾನೆ, ನಮ್ಮ ಅತ್ತೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತಾಳೆ ಬಿರಿ ಬಿರ್ನ. ಆಮೇಲೆ ನಮ್ಮ ಮಾವನ್ಕ ಏನೇನೋ ಕೆಲಸ ಇದ್ರೆ ಹೊರಗಡೆ ಓದ್ತಾರೆ, ನಮ್ಮ ಅತ್ತೆ ಎತ್ಕೊಂಡಿರ್ತಾಳೆ. ಒಂದು ನಿಮಿಷ ನಲಕ್ ಬಿಡಲ್ಲಮ್ಮ. ನಾನ ಇದ್ರೆ ಅಲ್ಲಿ ಇಲ್ಲಿ ಕುಳಿಸ್ತೀನಿ ಅಷ್ಟೊತ್ತು, ಅವ್ರ ನಲಕ್ಕೆ ಬಿಡಲ್ಲ, ಎತ್ಕೊಂಡೇ ಇರ್ತಾರೆ. ಮಗುನ್ ಮಾತ್ರ ಚೆನ್ನಾಗಿ ನೋಡ್ಕೊಂತಾವ್ರಮ್ಮ.
ಅಖಿಲಮ್ಮನು ಅಷ್ಟೇನಮ್ಮ, ನಿಮ್ಮ ಅತ್ತೆ ನಿಮ್ಮ ಅವನಂಗೆ ಮೊಮ್ಮಕ್ಕಳ ಮೇಲೆ ಪ್ರಾಣನೇ ಇಟ್ಕೊಂಡಿದ್ಲು. ಜಾನುಕ ಜ್ವರ ಬಂದ್ಬಿಟ್ಟಿತ್ತಮ್ಮ, ಅಜ್ಜಿ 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 ಅಂತ ಬಡ್ಕೊಂತ ಇದ್ಲಂತೆ. ಇವಳು ಆಸ್ಪತ್ರೆ ಕರ್ಕೊಂಡು ಹೋಗೋಳೆ. ಆಮೇಲೆ ವಿಜಯಪ್ಪನ ಫೋನ್ ಮಾಡಿ ಹೇಳವಳೆ, ವಿಜಯಪ್ಪನು ಅಖಿಲಮ್ಮನ್ ಕೇಳೋನೆ, ಹೋಗಿ ಎತ್ಕೊಂಬಂದ್ಬಿಟ್ಟವಳಮ್ಮ. ಜಾನುನ ಎತ್ಕೊಂಬಂದವಳೆ, ವಿಜಯಪ್ಪನ ಇವಳ ಹತ್ರಿಂದ ಮಗು ಕಿತ್ಕೊಂಡು ಹೋಗೋನೆ. ಒಂದೆರಡು ದಿವಸ ದೂರಾಂತರ ಅಣಗ್ಲಿ, ಇಲ್ಲೇ ಬಿದ್ದಿರ್ಲಿ ಅಣಗ್ಲಿ. ನಾನು ಅದಕ್ಕೆ ಬರಬೇಡ ಹೋಗ್ಬೇಡ ಏನು ಮಾತಾಡಿಲ್ಲಮ್ಮ, ಕಲ್ದಿರನ ಇದ್ದೀನಿ, ಬರ್ಲಿ, ಅದೆಷ್ಟು ದಿನ ಬಂದು ಇಲ್ಲಿ ಇರ್ತಾಳೆ ಇರ್ಲಿ.
ಅಲ್ಲಮ್ಮ, ಇದಕ್ಕಿದ್ದಂಗೆ ಸವಿತಕ್ಕನ್ಗೆ ಏನಾಯ್ತಮ್ಮ? ಅಮ್ಮ ಬಾಣಂತೆಗೇನ ಸನ್ನಿಗಿನಿ ಜಾಸ್ತಿ ಆಗಿ ತಲೆಯನ್ನು ಕೆಟ್ಟದೆ ನೋಡಮ್ಮ, ಆಸ್ಪತ್ರೆಗೆ ಕರ್ಕೊಂಡೋಗಣ.
ಅಯ್ಯೋ ಎಂತ ದೊಡ್ಡ ರೋಗನೂ ಇಲ್ಲ, ಕಲ್ದಿರೋ ದೂರಾಂತರ ಅವಳ್ಕ. ಆಗ ಅಜಯಪ್ಪನು ಕೆಲಸ ಮಾಡಲ್ಲ, ವಿಜಯಪ್ಪನು ಎಲ್ಲ ಕೆಲಸ ಮಾಡ್ತಾನೆ, ಯಾಕೆ ಮಾಡ್ಬೇಕು ಅಜಯಪ್ಪನು ಮಾಡ್ಲಿ ಅಂತ ಇವಳು ಸಾಧಿಸ್ತಾ ಇರೋದು. ನಾವು ಬೇರೆ ಹೋಗೋಣ, ಯಾಕೆ ಅವ್ರನ್ನೆಲ್ಲ ದುಡ್ಡು ಸಾಕೋದು ಅಂತ.
ಒಂದು ಮನೆಗಿದ್ಮೇಲೆ ಹಂಗೆಲ್ಲ ಮಾಡಕತ್ತೈತೇನಮ್ಮ? ಹಾ, ಕವಿತಕ್ ನೀನು ಬೇರೆಯವಳ? ನಮ್ಮ ಮೂವರು ಅಕ್ಕ ತಂಗಿರುತ್ತಾನೆ. ಅಲ್ಲಮ್ಮ, ಸವಿತಕ್ಕನು ಮನ್ಸ್ನಾಗ ಇಷ್ಟೆಲ್ಲ ದ್ವೇಷ ಐತೇನಮ್ಮ?
ಅಯ್ಯೋ ನಾನು ಅನ್ಕೊಂಡಿರ್ಲಿಲ್ಲಮ್ಮ ಶೋಭಿತಾ, ಇವಳು ಇಂಥ ಕಿರಾತಕಿ ಅಂತ. ಅಲ್ಲ ಹೋಗಿ ಕವಿತಾ ಮೇಲೆ ಸಾಧನೆ ಮಾಡ್ತಾವಳಲ್ಲ, ಕೂಡ ಹುಟ್ಟಿದ ತಂಗಿ ಮೇಲೆ ಇನ್ನೆಂತ ಮನಸ್ಥಿತಿ ಇರ್ಬೇಡ ಇವಳ್ದು. ಹಾ ಅಲ್ಲ, ಕವಿತಾ ಮನ್ಸಿನ ಎಷ್ಟು ನೊಂದಿರ್ಬೇಡ, ನನ್ನ ಸ್ವಂತ ಅಕ್ಕನೇ ನನ್ನನ್ನ ದೂಷಣೆ ಮಾಡ್ತಾವಳಲ್ಲ ಅಂತ ಅವಳ ಮನ್ಸಿನ ಎಷ್ಟು ನೊಂದಿರ್ಬೇಡಮ್ಮ. ಹಾ ಸುಮ್ಮನೆ ಮೇಲೆ ನಮ್ಮ ಜೊತೆ ಫೋನಾಗ ಹಂಗೆ ಮಾತಾಡ್ತಾಳೆ ಅಷ್ಟೇ. ಇನ್ನು ನಾನು ನೋವು ತಿಂತೀನಿ ಅಂತ ಏನು ಹೇಳಲ್ಲ. ಏನಮ್ಮ ಏನಮ್ಮ ಅಂದ್ರೆ ಏನು ಹೇಳಲ್ಲ, ಏನು ಇಲ್ಲಮ್ಮ ನಾನು ಆರಾಮಾಗಿ ಇದ್ದೀನಿ ಅಂತಾಳೆ. ಅಲ್ಲಮ್ಮ ನೋಡ್ದೇನಮ್ಮ, ಇಲ್ಲಿ ಎಷ್ಟು ಕಷ್ಟ ಬಿದ್ರಿ ನೀವೆಲ್ಲ, ಬೀದಿ ಬೀದಿ ತಿರುಗಿ ತರಕಾರಿ ಮಾರೋದು, ಸೊಪ್ಪು ಮಾರೋದು, ಹೂಗಳು ಮಾರೋದು. ಹಾ ಇವತ್ತೇನೋ ದೇವರು ದಂಡಿ ಕೊಟ್ಟವನೆ, ಇರೋದ್ರಾಗ ಸುಖವಾಗಿರೋದು ಬಿಟ್ಬಿಟ್ಟು ಏನಮ್ಮ ಇವಳು ಇಷ್ಟೊಂದು ಸಾಧನೆ ಮಾಡ್ತಾವಳೆ ಅವಳ ಮೇಲೆ, ಏನಮ್ಮ ಇವಳಿಗೂ ಬರಬಾರ್ದು ಬಂದಿರೋದು. ಬಂದ್ಲು ನಿನ್ನೆ ಬೆಳಗ್ಗೆ, ನಾನೇನು ಕೇಳಿಲ್ಲಮ್ಮ. ಕವಿತಾ ಫೋನ್ ಮಾಡಿದ್ಲು, ಮಕ್ಕಳೆಲ್ಲ ಅಂದೆ, ಇಲ್ಲ ಹ್ಞೂ ಕರ್ಕೊಂಡೋದ್ರು ನಮ್ಮ ಯಜಮಾನ್ರು ಅಂತಂದ್ಲು ಅಷ್ಟೇ. ಇವತ್ತು ಬೆಳಗ್ಗೆ ರಾಗಿ ರೊಟ್ಟಿ ಮಾಡಿ ಅಲ್ಲಿ ಇಕ್ಕಿದ್ನಿ, ತಿಂದವಳೆ ಒಂದು ರೊಟ್ಟಿ ಏನೋ ತಿಂದವಳೆ, ಹಂಗೆ ಬಿಟ್ಟವಳೆ. ಎಲ್ಲಿಗೆ ಹೋದ್ಲು ಅನ್ನೋದು ಇನ್ನ ತಿಳಿತು.
ಯಾಕೋ ಸವಿತಕ್ಕನ್ ಮಾಡ್ತಾ ಇರೋದು ಸರಿ ಇಲ್ಲಮ್ಮ. ನಂಗೆ ಯಾಕೋ ಮನ್ಸಿಗೆ ಬಲೆ ಬೇಜಾರತೈತೆ. ಯಾರೋ ಬೇರೆಯವ್ರಾಗಿದ್ದಿದ್ರೆ ಅಕ್ಕನ ಇಷ್ಟು ಸಾಕ್ಸಿದ್ರು ಏನೋ, ಬೇರೆಯವ್ರು ಬಿಡು, ಅವ್ರ ಮನಸ್ಥಿತಿ ಹೆಂಗೈತೋ ಏನೋ ಯಾರು ತಿಳಿದೊಮ್ಮೆ. ಮೂವರು ಜೊತೆಗೆ ಬೆಳೆದು ಜೊತೆಗೆ ಇದ್ದು ಇವತ್ತು ಆ ಕವಿತಕ್ಕನ ಮೇಲೆ ಅಕ್ಕ ನಿಂಗೆಲ್ಲ ಮಾಡ್ತಾವಳೆ ಅಂತಂದ್ರೆ ಮನ್ಸಿಗೆ ಬಲೆ ಬೇಜಾರತೈತಮ್ಮ. ಬಾವನ್ ದುಡಿದ್ರೇನು ಬಿಟ್ರೆ ಏನೋ, ಹಾ ಆ ದಂಡೆಗೆ ಬೇಕಾದಷ್ಟು ಮಾಡೋರಲ್ಲ, ಒಂದಲ್ಲ ಒಂದ್ ದಿವಸ ಬುದ್ಧಿ ಕಲಿತಾನೆ. ಅಲ್ಲ ಹಿಂಗೆಲ್ಲ ಮಾಡೋದು ತಪ್ಪಮ್ಮ ಸವಿತಕ್ಕನ.
ಅಮ್ಮ ಸವಿತಕ್ಕನ್ ಬರ್ತಾಳೆ ಬರ್ತಾಳೆ.
ನೀನೇನು ಮಾತಾಡ್ಬೇಡ, ಕಲ್ದಿರು ಮಾತಾಡ್ಸಿದ್ರೆ ಮಾತಾಡು, ಇಲ್ಲಾಂದ್ರೆ ಮಾತಾಡ್ಬೇಡ. ಏಯ್ ವಿಘ್ನೇಶ್, ಏನ್ ಮಾತಾಡ್ತಾ ಇರೋದು ಒಬ್ನೇ ನೀನು? ಅಜ್ಜಿ ಹತ್ರಕ್ಕೆ ಬರಲ್ಲ ನೀನು? ಹಾ, ಬರಲ್ಲ ಅಜ್ಜಿ ಹತ್ರಕ್ಕೆ ನೀನು? ಹೊಡಿತೀನಿ ಇರು ಇವಾಗ ನಿಂಗೆ, ಬರಲ್ಲ ಅಂತಂದ್ರೆ. ಹಾ, ನಗು ಇದಕ್ಕ ನಗುವ. ಧನು ಇಲ್ಲಮ್ಮ ಶೋಭಿತಾ?
ಯಾರು ನೋಡ್ಬೇಕು ಅಂತ ಹೋದ್ರಮ್ಮ ನಾನು ಇಲ್ಲಿ ಬಿಟ್ಬಿಟ್ಟು.
ಅಜ್ಜಿ ಹತ್ರಕ್ಕೆ ಬರಲ್ಲೇನೋ ಚಿನಿ? ಹ್ಞೂ ಹ್ಞೂ ಅಂದ್ರೆ ಏನದಕ್ಕೆ ಅರ್ಥ? ಬರಲೇ.
ಯಾವಾಗ ಬಂದೆ ಶೋಭಿತಾ? ಇವಾಗ ಬಂದಕ್ಕ? ಎಲ್ಲೋಗಿದ್ದೆ? ಇಲ್ಲ, ಒಂಚೂರು ಕೆಲಸ ಇತ್ತು ಹೋಗಿದ್ನಿ.
ಅಮ್ಮ ಏನ್ ಮಾಡಿದ್ಯಮ್ಮ ಅಡುಗೆ? ಏನ್ ಮಾಡ್ಲಮ್ಮ, ಅದೇ ರಾಗಿ ರೊಟ್ಟೆ. ಹುಲ್ಲುರುಳ್ಳಿ ಯಾರೋ ಕೆಲ್ಸಕ್ಕೋದಾಗ ಕೊಟ್ಟಿದ್ರು, ಅದನ್ನೇ ಕೊಯ್ದು ಹಾಕಿ ರೊಟ್ಟಿಗೆ ಸುಟ್ಟು ಇಕ್ಕಿದ್ದೀನಿ. ಬೆಳಗ್ಗೆ ಸುಟ್ಟಿರೋವೆ ಇವಾಗ ತಿನ್ನೋದು, ಇನ್ನೇನು ಇವಾಗ ಏನು ಸುಡಕ್ಕೆ ಹೋಗಲ್ಲ.
ಅಮ್ಮ ಬರೀ ರೊಟ್ಟಿ ಹೆಂಗಮ್ಮ ತಿನ್ನೋದು? ಅದಕ್ಕೆ ಏನಾನ ಮಾಡಮ್ಮ, ಪಲ್ಯನೋ ಏನನ ಚಟ್ನಿನೋ?
ಅಯ್ಯೋ ಯಾವ ಪಲ್ಯನೂ ಇಲ್ಲ ಹೋಗಮ್ಮ, ಯಾವ ಪಲ್ಯನೂ ಇಲ್ಲ. ಚಟ್ನಿ ಕೊಬ್ಬರಿ ಎಲ್ಲೈತೆ ನಮ್ಗೆ ತೆಂಗಿನ ಮರಗ್ಲವಾ? ಏನೂ ಇಲ್ಲ. ನಾನು ಅದನ್ನೇ ಒಂದು ತುತ್ತು ಬಾಯಿಗೆ ಇಟ್ಕೊಂಡು ಅಥವಾ ಕಾಲ ಕಳೆಯೋದು. ನಾನು ಚಟ್ನಿ ಪಲ್ಯ ಏನು ಮಾಡಕ್ಕೆ ಹೋಗಲ್ಲಮ್ಮ. ತರಕಾರಿನೂ ಇಲ್ಲ, ಮನೆ ಕಡಲೆ ಪಪ್ಪು ಇಲ್ಲ, ಕಡಲೆ ಬೀಜನೂ ಇಲ್ಲ, ಕೊಬ್ಬರಿನೂ ಇಲ್ಲ ಚಟ್ನಿ ಮಾಡಕ್ಕ.
ಸವಿತಾ ಲಾಯರ್ ಓದಕ್ಕೆ ಹೋತೈತಂತಲೇ ಮಗು. ಅಯ್ಯೋ ಸವಿತಕ್ಕ, ನನ್ನ ಹತ್ರ ಇರೋದೇ ಇಲ್ಲ ಇವನು. ಇವಾಗ ಹಂಗೆ ಬಲವಂತವಾಗಿ ಎತ್ಕೊಂಬಂದಿದ್ದು ರಶತ್ ನನ್ನ ಹತ್ರ ಇರ್ಲಿ ಅಂತ. ಅವ್ರ ಅಜ್ಜಿ ತಾತನ ಹತ್ರ ಇರೋದು ಇವನು. ನನ್ನ ಕಾಲೇಜಿಂದ ಬಂದ್ರು ನನ್ನ ಹತ್ರಕ್ಕೆ ಬರಲ್ಲ, ಎತ್ಕೊಂಡ್ರೆ ಸಾಕು ಅಳ್ತಾನೆ. ಅವ್ರ ಅಜ್ಜಿ ತಾತನ ಚೆನ್ನಾಗಿ ಹಚ್ಕೊಂಬಿಟ್ಟವನೆ. ಇವಾಗ ಏನು ಮಗು ಬಾಧೆ ನಂಗಿಲ್ಲಕ್ಕ. ನೋಡ್ಕೊಂತಾರೆ ನಮ್ಮ ಅತ್ತೆ ನಮ್ಮ ಮಾವನ. ಮುಂಚಿನಂಗಿಲ್ಲ ಇವಾಗ ನಮ್ಮ ಮಾವನು, ಚೆನ್ನಾಗವನೆ. ನಾಯಪ್ಪನೇ ಕರ್ಕೊಂಡೋಗಿ ಕಾಲೇಜಿಗೆ ಸೇರಿಸಿದ್ದು, ಏನೋ ಓದ್ಬೇಕು ಓದ್ಬೇಕಂತ ಇದೆಯಲ್ಲಮ್ಮ ಓದಮ್ಮ ಅಂತ. ಇದೇನಕ್ಕ ನೀನು ಒಬ್ಳೇ ಬಂದಿದ್ಯಾ? ಹುಡುಗ್ರಲ್ಲಿ ಮಗುವಲ್ಲೇ?
ಮಗುನ ಅವ್ರ ಅಜ್ಜಿ ಹತ್ರ ಐತೆ.
ಅದೇನಕ್ಕ ಅವ್ರ ಅಜ್ಜಿ ಹತ್ರ ಬಿಟ್ಟಿರೋದು ಮಗು?
ಏನೋ ಹಿಂಗೆ ಹಾಲು ಬಿಡಿಸ್ಬೇಕು ಅಂತ ಬಿಟ್ಟಿದ್ದೀನಿ. ಹಾಲು ಬಿಡ್ಸಕ್ ಬಿಟ್ಟವಳಮ್ಮ. ಇವಾಗ ಇವಳು ಎಮ್ ಬಿ ಬಿ ಎಸ್ ಓದ್ತಾಳೆ. ಎಮ್ ಬಿ ಬಿ ಎಸ್ ಓದಿ ಒಂದು ದೊಡ್ಡ ಹಾಸ್ಪಿಟ್ಲಾಗ ಡಾಕ್ಟ್ರ್ ಆತಾಳೆ. ಹ್ಞೂ, ಅದಕ್ಕೆ ಹಾಲು ಬಿಡಿಸೋಳೆ. ಓದವಳಲ್ಲ ಏಳನೇ ಕ್ಲಾಸು, ಇವಾಗ ಏಳನೇ ಕ್ಲಾಸ್ನಾಗ ಎಮ್ ಬಿ ಬಿ ಎಸ್ ಓದ್ತಾಳೆ. ಇನ್ನು ಅಲ್ಲಿ ಓದಕ್ಕೆ ಮಗು ಅಡ್ಡ ಅಲ್ಲ, ಅದಕ್ಕೆ ಅಖಿಲಮ್ಮನ ಹತ್ರ ಬಿಟ್ಬಿಟ್ಟು ಬಂದವಳೆ. ನಾಳೆಯಿಂದ ಓದ್ತಾಳೆ ಕಾಲೇಜ್ಗೆ ಎಮ್ ಬಿ ಬಿ ಎಸ್ ಓದಕ್ಕ, ಡಾಕ್ಟ್ರ್ ಓದಕ್ಕ. ಮನೆ ಬಿಟ್ಟು ಬೀದಿ ಸುತ್ತು ಅಂತ.
ಹೌದೇನಕ್ಕ ಡಾಕ್ಟ್ರ್ ಓದ್ತೀಯಾ?
ಅಯ್ಯೋ ಹೌದೇನಕ್ಕ ಡಾಕ್ಟ್ರ್ ಓದ್ತೀಯ ಅಂತಂದ್ರೆ ಇನ್ನ ಮಕ್ಳು ಮರಿನ ಬಿಟ್ಬಿಟ್ಟು ಒಬ್ಳೆ ಬಂದವಳೆ ಅಂತಂದ್ರೆ ಏನೋ ಒಂದು ಸಾಧನೆ ಮಾಡಕ್ ಬಂದವಳೆ. ಅವಳು ಹೇಳ್ತಿದ್ರು ನಾವು ಅರ್ಥ ಮಾಡ್ಕೊಬೇಕು. ನೀನೇನ್ ಕೇಳ್ತಾ ಇದೀಯಾ? ಹಾ, ನೀನ್ ಓದ್ತಾ ಇದೆಯಲ್ಲ ಇವಾಗ ಲಾಯರ್ ಓದಕ್ಕ, ನಿನ್ ಮಗು ನಿಮ್ಮ ಅತ್ತೆಮ್ಮ ನಿಮ್ಮ ಮಾವನ್ ಕೈ ಕೊಟ್ಬಿಟ್ಟು ಅವಳು ಹಂಗೆ ಏನೋ ಸಾಧನೆ ಮಾಡಕ್ ಬಂದವಳೆ.
ಓ ಹಂಗಾದ್ರೆ ನಮ್ಮ ಅಕ್ಕನ ಎಮ್ ಬಿ ಬಿ ಎಸ್ ಓದ್ತಾಳೆ. ಓ ಸರಿ ಸರಿ.
ಅಮ್ಮ ನಂಗೆ ಹೊಟ್ಟೆ ಹಸಿತೈತಮ್ಮ, ಅನ್ನನೋ ಏನೇನೋ ಮಾಡಮ್ಮ. ಅಯ್ಯೋ ಅಕ್ಕಿನೇ ಇಲ್ಲ ಹೋಗಮ್ಮ. ಆ ರೇಷನ್ ಅಕ್ಕಿ ಎಷ್ಟು ನಂಗೆ ಕೊಡೋದು ಮೂರು ಕೆ ಜಿ, ಮೊನ್ನೆನೇ ಆಗೋದು ಅಕ್ಕಿ ಎಲ್ಲ ನೀನು. ಇವಾಗ ಏನ ಕೊಡ್ತಾವ್ರೋ ಏನೋ ಹೋಗಿ ಇಸ್ಕೊಂಬರ್ಬೇಕು. ಅಕ್ಕಿ ಏನಿಲ್ಲಮ್ಮ, ಹಸಿಟ್ಟದೆ ಅಷ್ಟೇ. ಅಕ್ಕಿ ಎಲ್ಲ ಏನಕ್ಕೆ ಬಳಸ್ತೀನಿ ನಾನು? ಏನಿದ್ರೆ ಒಂದು ಒಂದು ಇಡೀ ಹಾಕೋದು, ಇಟ್ಟು ಕಳಿಸ್ಕೊಳೋದು. ಅಕ್ಕಿನೂ ಇಲ್ಲ ಯಾವುದೂ ಇಲ್ಲ.
ಹೋಗಿ ಅಂಗಡಿನಾಗ ಸಾಲನ ಇಸ್ಕೊಂಬೋಗಮ್ಮ, ಹೊಟ್ಟೆ ಹಸಿತೈತ್ ನಂಕ.
ಅಮ್ಮ ನಾನು ಮಾತ್ರ ಸಾಲ ಗಿಲ ಇಸ್ಕೊಂಬರೋಳಲ್ಲ, ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಇರೋಳು ನಾನು. ಸಾಲ ಗಿಲಕ್ಕೆ ಹೋಗಲ್ಲಮ್ಮ. ಅದೇನೋ ಹೇಳ್ತಾರಲ್ಲ, ಕಾಸಿಲ್ದಿದ್ರು ಕಡಂಗದಾಗ ವ್ಯಾಪಾರ ಅಂತ. ನನಗೆ ಬೇಡಮ್ಮ ಈ ಸಾಲ ಮಾಡೋ ಕೆಲಸನೇ ಇಲ್ಲ. ಇದ್ರೆ ತಿಂತೀನಿ, ಇಲ್ಲ ಅಂತಂದ್ರೆ ನೀ ಕುಟ್ಬಿಟ್ಟು ಮಲ್ಕೊಂತೀನಿ. ನೀನು ಹಂಗಿರಂಗಿದ್ರೆ ಇರು, ಇಲ್ಲ ಅಂತಂದ್ರೆ ನಿನ್ ಪಾಡು ನಿನ್ ದಾರಿ.
ಶೋಭಿತಾ, ಒಂದು ಐದು ಸಾವಿರ ದುಡ್ಡಿದ್ರೆ ಕೊಡೆ. ಹ್ಞೂ ಕೊಡಮ್ಮ, ಕೊಡು ಕೊಡು ದುಡ್ಡು. ಕಾಲೇಜ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಬ್ಯಾಗು ಬಟ್ಟೆ ಬರೆ ಎಲ್ಲ ಬೇಕಲ್ಲ, ತಕಂತಾಳೆ. ಕೊಡು ಒಂದು ಐದು ಸಾವಿರ ಇದ್ರೆ.
ನನ್ನ ಹತ್ರ ಏನಕ್ಕಿತ್ತದಕ್ಕ ಅಷ್ಟೊಂದು ದುಡ್ಡು? ನಾನೇನು ಮನೆ ವ್ಯವಹಾರ ಕಟ್ಕೊಂಡಿದ್ದೀನಾ? ಏನೂ ಇಲ್ಲ, ಧನುನೇ ಎಲ್ಲ ತಂದಾಕೋದು. ನನಗೇನಕ್ಕೆ ಬೇಕು? ಬೆಳಗ್ಗೆ ಕಾಲೇಜ್ಗೆ ಹೋಗುವಾಗ ನಮ್ಮ ಮಾವನ ಒಂದು ಇನ್ನೂರು ರೂಪಾಯಿ ಕೊಡ್ತಾನೆ. ನಮ್ಮ ಮಾವನ ಕಾಣಿಸ್ತೀರ ನಮ್ಮ ಅತ್ತೆ ಒಂದು ಇನ್ನೂರು ರೂಪಾಯಿ, ಇವ್ರು ಒಂದು ನೂರು ರೂಪಾಯಿ ಕೊಡ್ತಾರೆ, ಐನೂರು ರೂಪಾಯಿ. ನಾನು ಅದನ್ನು ಖರ್ಚು ಮಾಡಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ಎಲ್ಲ ಒಂದು ಸಾವಿರ ರೂಪಾಯಿ ಇರ್ಬೋದು ಅಷ್ಟೇ. ನನ್ನ ಹತ್ರ ಇಲ್ಲಕ್ಕ ಅಷ್ಟೊಂದು ದುಡ್ಡು, ನಾವು ಕಂಡೇ ಇಲ್ಲ ಅಷ್ಟೊಂದು ದುಡ್ಡನ್ನ. ನಮ್ಮ ಅತ್ತೆ ನಮ್ಮ ಮಾವನ ಅವರೆಲ್ಲ ನೋಡ್ಕೊಂತಾರೆ. ಹೋಗ್ಲಿ, ಆ ಒಂದು ಸಾವಿರ ರೂಪಾಯಿನಾದ್ರೂ ಕೊಡೆ. ಅಕ್ಕಿನೂ ಎಣ್ಣೆ ತಕೊಂಬತ್ತೀನಿ, ಏನಾದರೂ ಬೇಳೆಕಾಳುಗಳು ಅವು ಇವು. ಈ ರಾಗಿ ರೊಟ್ಟಿ ತಿನ್ನಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ. ಮುಂಚೆ ತಿಂತಾ ಇದ್ರೆ, ಇವಾಗ ರೂಢಿ ತಪ್ಪೋಗ್ಬಿಟ್ಟೈತೆ ಶೋಭಿತಾ, ತಿನ್ನಕ್ಕೆ ಆಗ್ತಾ ಇಲ್ಲ. ಏ ಇದ್ದಿದ್ದು ಒಂದು ಸಾವಿರ ರೂಪಾಯಿ ಇವಾಗ ಧನು ಇಸ್ಕೊಂಡು ಹೋದ್ನಿ. ಇಲ್ಲ ಹೋಗಕ್ಕ, ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲ.
ಎರಡು ಸಾವಿರ ರೂಪಾಯಿ ಬರ್ತದಲ್ಲ ನಿಂಕ, ಅದು
ನನಗೇನು ಬರ್ತದಕ್ಕ? ಮನೆ ಯಜಮಾನಿ ನಮ್ಮ ಅತ್ತೆ ಅಲ್ಲ, ನನಗೇನು ಬರಲ್ಲ.
ಅಮ್ಮ ಹೋಗ್ಲಿ, ಆ ಗೌರಿ ಅಕ್ಕನ ಮನೆಗೆ ಹೋಗಿ ಒಂದು ಬಟ್ಲು ತುಂಬ ನಾನು ಅಕ್ಕಿ ಇಸ್ಕೊಂಬ ಹೋಗಮ್ಮ, ನಂಗೆ ಹೊಟ್ಟೆ ಹಸಿತೈತೆ, ರೊಟ್ಟಿ ತಿನ್ನಕ್ಕಾಗಲ್ಲ. ಅಯ್ಯೋ ಇಲ್ಲಮ್ಮ, ನಾನು ಹೇಳಿದ್ನಲ್ಲ ಅವಾಗೆ, ಸಾಲಾಗಿಲ್ಲ ನಾನು ಹೋಗಲ್ಲಮ್ಮ. ಸಾಲಕ್ಕೆ ಮಾತ್ರ ನಾನು ಹೋಗಲ್ಲ, ಯಾರ ಮನೆಗೂ ಹೋಗಲ್ಲ. ಒಂದು ಈರುಳ್ಳಿನ ಬೆಳ್ಳುಳ್ಳಿನ ಹಸಿಮೆಣ್ಸಿನ್ಕಾಯಿ ಉಪ್ಪ ಹುಂಚೆ ನಾನು ಏನಕ್ಕೂ ಹೋಗಲ್ಲ. ಮನೆಗೆ ಏನಿದ್ರೆ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನ ಬಿಟ್ರೆ ನೀನು ಕೊಡಮ್ಮ ನೀನು ಕೊಡಮ್ಮ ಅಂತ ನಾನು ಹೋಗಲ್ಲಮ್ಮ. ರೊಟ್ಟಿ ಇದೆ ತಿನ್ನೋಗು, ಏನು ಪರವಾಗಿಲ್ಲ, ಹೊಟ್ಟೆ ಏನು ಮಾಸೋಗಲ್ಲ. ಅದೇನು ಆವತ್ತು ನಿಂಕ ತಿಂತಾ ಇರಲಿಲ್ಲೇನೋ? ಇವಾಗೇನು ಸಾವು ಕರ್ತೀನ ನೀನು? ಹಾ ತಿನ್ನೋಗು ಪರವಾಗಿಲ್ಲ. ಗಂಡು ಬೇಡ, ಅತ್ತೆ ಮಾವನ್ ಬೇಡ, ಮಕ್ಕಳು ಬೇಡ, ಕೂಡ ಹುಟ್ಟಿದ್ದು ತಂಗಿ ಬೇಡ ಅಂತ ಬಿಟ್ಟು ಬಂದಿದ್ಯಾ? ಇನ್ನು ಈ ಮನೆನೇ ಗಟ್ಟಿ ನಿಂಕ. ಅದೇ ರಾಗಿ ರೊಟ್ಟಿನೇ, ಅದೇ ಜೀವನನೇ. ಮುಂಚೆ ಹೆಂಗಿತ್ತು ಅದೇ ಜೀವನ. ನಾಳೆ ಒಂದು ಗಾಡಿ ಸಾಲ ಇಸ್ಕೊಂಬಂದು ಇಲ್ಲಿ ನಿಲ್ಸ್ತೀನಿ, ತರಕಾರಿ ಹಾಕೊಡ್ತೀನಿ. ಹೆಂಗೋ ಕೂಲಿ ಕೆಲ್ಸಕ್ಕೆ ಬರಲ್ಲ ಅಂತಲ್ಲ, ತರಕಾರಿನ ಮಾರ್ಕೊಂಡು ಏನೋ ಜೀವನ ಮಾಡಮ್ಮ. ಬಂದ್ಬಿಟ್ಟಿದ್ಯಾ ಹೆಂಗೋ ಹೊಸ್ಲು ದಾಟಿ, ಯಾಕ ಪಾಪ ಬಿಟ್ಕೊಡೋದು ನಿನ್ನ? ಆ ತರಕಾರಿ ಏನೋ ಬಾಧೆ ಬಿದ್ದು ಸಾಲ ಸೋಲ ಮಾಡಿ ತರಕಾರಿ ಹಾಕ್ತೀನಿ, ಬಂಡಿ ತಕೊಂಬಂದು ಕೊಡ್ತೀನಿ. ಆರಾಮಾಗಿ ತರಕಾರಿ ಮಾರ್ಕೊಂಡು ನಿಂಗೆ ಏನು ಬೇಕೋ ಅದೆಲ್ಲ ಮಾಡ್ಕೊಂಡು ರುಚಿ ರುಚಿಗೆ ತಿನ್ನಮ್ಮ. ನನಗೇನು ತಾಪತ್ರಯ ಇಲ್ಲ. ಏನೋ ನಂಗೆ ಕೊಡ್ಬೇಕನ್ಸಿದ್ರೆ ಒಂದಿಷ್ಟು ಕೊಡು, ಇಲ್ಲ ಅಂತಂದ್ರೆ ಅದು ಬೇಡ.
ಅಲ್ಲಕ್ಕ, ನಾನು ನೀನು ಕವಿತಕ್ಕನು ಎಲ್ಲ ಜೊತೆಗೆ ಬೆಳೆದಿದ್ದಲ್ಲೇನಕ್ಕ?
ಹ್ಞೂ ಶೋಭಿತಾ, ಯಾಕ?
ಅಲ್ಲಕ್ಕ, ನೀನು ಕೂಡ ಹುಟ್ಟಿದ ತಂಗಿ ಮೇಲೆ ನೀನು ಎಷ್ಟು ಹಾಗೆ ಸಾಧಿಸ್ತಾ ಇದೀಯಕ್ಕ? ಹಾಂ, ನಾನು ಅದೇ ಜಾಗದಾಗೆ ಇದ್ದಿದ್ರೆ ನೀನು ನನ್ನನ್ನು ಹಂಗೆ ಮಾಡ್ತಾ ಇದ್ದೇನೋ ಅಂತ ನಂಗೆ ಇವಾಗ ದಿಗ್ಲಾತೈತೆ. ಹಾಂ, ಒಂದೇ ಜೊತೆಗೆ ಹುಟ್ಟಿ ಒಂದೇ ತಟ್ಟೆಗೆ ಊಟ ತಿಂದು, ಹಾಂ, ನೀನು ಕವಿತಕ್ಕನ ಮೇಲೆ ಇಷ್ಟು ಹಾಗೆ ಸಾಧಿಸ್ತಾ ಇದೆಯಲ್ಲ, ಏನು ಹೇಳ್ಬೇಕಕ್ಕ ನಿನ್ಕ? ಏನು ಹೇಳ್ಬೇಕು? ಹಬ್ಬ, ನೀನು ನಮ್ಮ ಅಕ್ಕನ? ಥೂ, ನಂಗೆ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತೈತೆ ಸವಿತಕ್ಕ. ನಿನ್ನಂತವಳ ತಂಗಿನ ಅಂತ ಅಸಹ್ಯ ಆಗ್ತೈತೆ ನನಗೆ ನಿಜವಾಗ್ಲೂ. ಅಲ್ಲ ಅಕ್ಕ, ಕವಿತಕ್ಕನ ಮೇಲೆ ಎಷ್ಟು ಸಾಧಿಸ್ತಾ ಇದೆಯಾ? ಕವಿತಕ್ಕನ ಮನ್ಸು ಎಷ್ಟು ನೊಂದಿಲ್ಲ. ಹಾ, ನಮ್ಮ ಹತ್ರ ಎಲ್ಲ ಹೇಳ್ಕೊಂತ ಇಲ್ಲ ಅಷ್ಟೇ, ಮನ್ಸೊಳಗೆ ಎಷ್ಟು ಅಳಲ್ಲ ಕವಿತಕ್ಕನು. ನೋಡ್ದ, ಸ್ವಂತ ನಮ್ಮ ಅಕ್ಕನೇ ನನ್ನನ್ನು ದೂರ ಮಾಡ್ಬಿಟ್ಲಲ್ಲ ಅಂತ. ಏನಕ್ಕ ನಿನ್ಗೆ ಏನ್ ಹೇಳು? ಇವಾಗ ಎಲ್ಲಾರನ್ನೂ ಬಿಟ್ಟು ಬಂದು ಏನ್ ಸಾಧನೆ ಮಾಡ್ತಾ ಇದೀಯಾ ನೀನು? ಏನಕ್ಕ ಸಾಧನೆ ಮಾಡ್ತಾ ಇದೀಯಾ? ಏನಾಯ್ತವ ಅಂತ ಬಂದಿದ್ಯಾ ಹುಟ್ಟಿದ ಮನೆಕ? ಎಂತ ರಾಣಿ ರಾಣಿ ಇದ್ದಂಗಿದ್ದಲ್ಲಕ್ಕ. ನಮ್ಕನ ಸರಿಯಾಗಿ ಮನೆ ಇಲ್ಲ. ಹಾ, ಏನೋ ನಮ್ಮ ಮಾವನ ಬಡ್ಡಿ ವ್ಯವಹಾರ ಮಾಡಬೇಕು, ನಾವು ಜೀವನ ಮಾಡಬೇಕು. ನಿಮಗ್ ತಾನೇ ಏನಕ್ಕ ಕಮ್ಮಿ ಐತೆ?
ಅಖಿಲಮ್ಮನು ದೇವ್ರಕ್ಕ ದೇವ್ರು, ದಿನ ನೀನು ಅಯ್ಯಮ್ಮನ ಪಾದ ತೊಳೆದು ನೀರು ಕುಡಿಬೇಕಕ್ಕ. ತಿರ್ಕೊಂಡ್ ತಿಂತಾ ಇದ್ರಿ ನಾವು. ಹಾ, ನಿನ್ನನ್ನು ಕರ್ಕೊಂಡೋಗಿ ಉಪ್ಪರಿಗೆ ಮೇಲೆ ಕೂಳ್ಸಿದ್ಲು, ಅದಕ್ಕೆ ನಿಂಗೆ ಇಷ್ಟು ದುರಂಕರನಾ? ಇಷ್ಟು ದುರಂಕರ ನಿನಕ ನಿಂಕ?
ಏಯ್ ಶೋಭಿತಾ, ಏನು ಮಾತಾಡ್ಕೊಡ್ ನೀನು? ಕಲ್ದಿರ್ಬೇಕು. ಏನು ಸವಿತಕ್ಕಿನ ಬುದ್ಧಿವಂತಲೇನ ನೀನು? ಅವಳಿಗೆ ಎಷ್ಟು ಬುದ್ಧಿ ಅದೇ? ಹಾ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು. ಮಾತಾಡಿಸ್ತಾ ಓದ್ತಾ ಇರ್ಬೇಕು.
ಅಷ್ಟೇ ಅಮ್ಮ, ಅಷ್ಟೇ ಅಷ್ಟೇ. ಸವಿತಕ್ಕನ್ಕಿನ್ನ ಬುದ್ಧಿವಂತರು ಯಾರವರಮ್ಮ ಪ್ರಪಂಚದಾಗ? ಯಾರೂ ಇಲ್ಲ. ಕವಿತಕ್ಕನ್ಕೆ ಹಂಗೆ ಮಾಡಿದೊಳೆ ನನ್ನನ್ನು ನೀನು ಯಾರೋ ಕೇಳಕ್ಕ ಅಂತೇಳಿ ಅಂದೆ ಅಂತಾಳೆ. ಯಾಕೆ ಬೇಕು, ಯಾಕೆ ಆ ಮಾತು ಅನ್ಸ್ಕೊಬೇಕು? ನಾನು ಏನು ಮಾತಾಡಲ್ಲ ಬಿಡಮ್ಮ.
ಏ ಯಾಕ್ರೆ ಎಲ್ಲಾನು ಹಿಂಗಿದ್ ಮಾಡ್ತಾ ಇದ್ದೀರಾ ನನ್ನನ್ನ ಶೋಭಿತಾ? ಹಾ,
ನಾವು ಯಾರ್ಯಾರ ಬಗ್ಗೆನೋ ಮಾತಾಡ್ತಾ ಇಲ್ಲಕ್ಕ. ನಾನು ನೀನು ಕವಿತಕ್ಕನು ಮೂರು ಜನ ಒಂದೇ ತಾಯಿ ಮಕ್ಕಳು, ಅರ್ಥ ಮಾಡ್ಕೊ, ಒಂದೇ ರಕ್ತ ನಮ್ದು. ಅಂತದ್ರಾಗೆ ಕವಿತಕ್ಕನ ನೀನು ಹಂಗೆಲ್ಲ ಮಾತಾಡ್ತೀಯಲ್ಲ, ನಿಂಗೆ ನಾಚಿಕೆ ಆಗಲ್ಲೇನಕ್ಕ? ನಾಚಿಕೆ ಆಗಲ್ಲ ನಿಂಗೆ?
ಶೋಭಿತಾ, ಇವಾಗ ಬೀಳ್ತಾವ ನಿನ್ ಕೇಟಗಳು. ಏ ಸವಿತಾ, ಹೋಗು ಹೋಗಿ ರೊಟ್ಟಿ ತಿನ್ನೋಗು.
ಬೇಡಮ್ಮ ರೊಟ್ಟಿ ಬೆಳಗ್ಗೆನೆ ತಿನ್ನಕ್ಕಾಗಿಲ್ಲಮ್ಮ. ಏನಾದರೂ ಟಿಫನ್ಗಳಾದ್ರೂ ಮಾಡಮ್ಮ. ಚಿತ್ರಾನ್ನನೋ ದೋಸೆನೋ ರವೆ ಇಡ್ಲಿನೋ ಉಪ್ಪಿಟ್ಟು ಏನಾದರೂ ಟಿಫನ್ ಆದರೂ ಮಾಡಮ್ಮ. ಆ ಎಲ್ಲರಿಗೂ ನಮಸ್ಕಾರ. ನಾನು ನಿನ್ನೆ ಐನೂರು ಲೈಕ್ ಬಂದರೆ ದಿನಕ್ಕೆ ಐದು ವೀಡಿಯೋ ಹಾಕ್ತೀನಿ ಅಂತ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಬಟ್ ಐನೂರು ಜನ ಲೈಕ್ ಮಾಡಿಲ್ಲ. ಬರೀ ಐವತ್ತು ಜನ, ಐವತ್ತ ನಾಲ್ಕು ಜನ ಲೈಕ್ ಮಾಡಿದ್ದೀರಾ. ಎಲ್ಲರಿಗೂ ಐವತ್ನಾಲ್ಕು ಜನ ಲೈಕ್ ಮಾಡಿದವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನೀವು ಐವತ್ನಾಲ್ಕು ಜನ ಏನು ಲೈಕ್ ಮಾಡಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿ ನನಗೆ. ಎರಡು ಸಾವಿರದ ಏಳ್ನೂರ ಜನ ಇದ್ದಾರೆ, ಅದರಲ್ಲಿ ಐನೂರು ಲೈಕು, ಸಾವಿರ ಲೈಕೇ ಬರ್ಬೋದಾಗಿತ್ತು, ಬಟ್ ಯಾರೂ ಕೊಟ್ಟಿಲ್ಲ. Okay, it's okay, no problem. ಎರಡು ವಿಡಿಯೋನೇ ಇದು. ಹನ್ನೆರಡು ಗಂಟೆಗೆ ಒಂದು ವಿಡಿಯೋ, ಐದು ಗಂಟೆಗೆ ಒಂದು ವಿಡಿಯೋ ಹಾಕ್ತೀನಿ. ಎಷ್ಟು ಸಪೋರ್ಟ್ ಮಾಡ್ತೀರಂತ ಈ ಕಮ್ಯುನಿಟಿ ಪೋಸ್ಟ್ ನೋಡಿದ್ಮೇಲೆ ಗೊತ್ತಾಗುತ್ತೆ ನನಗೆ. ತುಂಬ ಬೇಜಾರಾಗ್ತಿದೆ ಮನಸ್ಸಿಗೆ, ಯಾಕಂತಂದರೆ ನನಗೆ ಹುಷಾರಿಲ್ಲ. ಆದ್ರೂ ವಿಡಿಯೋ ಮಾಡಾಕ್ತಾಯಿದ್ದೀನಿ. ಪರವಾಗಿಲ್ಲ, ದಿನಕ್ಕೆ ಎರಡು ವಿಡಿಯೋ ಹಾಕ್ತೀನಿ. ಯಾಕೆ ಬೇಕು ಸುಮ್ಮನೆ ಎಲ್ಲರನ್ನೂ ಪದೇ ಪದೇ ಯಾಕೆ ರಿಕ್ವೆಸ್ಟ್ ಮಾಡ್ಕೊಬೇಕು? ನಮ್ಮ ಚಾನೆಲ್ ಕಡೆಯಿಂದ ವಿಡಿಯೋ ಬೇಕು ಅಂತಿದ್ದಿದ್ರೆ ಐನೂರು ಲೈಕ್ ಮಾಡೇ ಮಾಡ್ತಾಯಿದ್ರಿ. ಬಿಡಿ, ಪದೇ ಪದೇ ಅದನ್ನೇ ಮಾತಾಡಿ ಯಾಕೆ ನಿಮ್ಮ ಮನ್ಸಿಗೆ ಬೇಜಾರು ಮಾಡಬೇಕು? ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ತುಂಬ ದಿನ ಆಯಿತು ನಾನು ನಿಮ್ಮ ಜೊತೆ ಮಾತಾಡಿ. ಯಾಕೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿಲ್ಲ ಯಾಕೆ ಅಂತಲೇ ಗೊತ್ತಿಲ್ಲ. ಪದೇ ಪದೇ ನಿಮ್ಮನ್ನು ಕೇಳಿದ್ರೆ ನಿಮಗೂ ಬೇಜಾರಾಗುತ್ತೆ ಬಿಡಿ, ಯಾಕೆ ಸುಮ್ಮನೆ.